ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಒಂದು ವಿಶೇಷ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಂದಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ತಂಡ, ವೇದಿಕೆಯಲ್ಲಿರುವಂಥ ಗೌರವಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳ ತಂಡ ಈ ಒಂದು ಪಿಲಿ ಪರ್ಬ ಬಹಳ ಯಶಸ್ವಿಯಾಗಿ ಆಗಬೇಕು ಅಂತ ದೃಷ್ಟಿಯಲ್ಲಿ ಹಲವಾರು ದಿವಸಗಳಿಂದ ಇದರ ಪೂರ್ವ ತಯಾರಿಗಳನ್ನು ಮಾಡ್ತಾ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಸರ್ವ ತಂಡದ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು. ಇದರಲ್ಲಿ ಶಾಸಕನಾಗಿ ನಾನು ನೇತೃತ್ವವನ್ನು ವಹಿಸಿಕೊಂಡ್ರು ಕೂಡ ಇದರ ಮಾರ್ಗದರ್ಶನ ಮಾಜಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ರ ಮಾರ್ಗದರ್ಶನ ಇದ್ರೂ ಕೂಡ ಇದರ ಎಲ್ಲ ಚಟುವಟಿಕೆ ಕೆಲಸ ಕಾರ್ಯಗಳನ್ನು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ತಂಡದವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ತದೆ. ಬಹಳ ಅಭೂತಪೂರ್ವವಾದಂಥ ಒಂದು ಪಿಲಿ ಪರ್ಬದ ಹುಲಿವೇಷದ ಕಾಂಪಿಟೇಷನ್ ನಡೀತದೆ ಅಂತೇಳಿ ನಾನು ಹೇಳಿ ಬಯಸ್ತೇನೆ. ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರ ಮಾರ್ಗದರ್ಶನ ಹಾಗೂ ನನ್ನ ನೇತೃತ್ವದಲ್ಲಿ ನಡೆಯುವಂಥ 4ನೇ ವರ್ಷದ ಪಿಲಿ ಪರ್ಬ ಇದರ ಸ್ಪರ್ಧಾಕೂಟವು ಸೆಪ್ಟೆಂಬರ್ 30ನೇ ತಾರೀಕು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಬೆಳಿಗ್ಗೆ ಸರಿಸುಮಾರು 9:30 10 ಗಂಟೆ ಹೊತ್ತಿಗೆ ಪ್ರಾರಂಭವಾಗಿ ರಾತ್ರಿಯ ತನಕ ಸರಿಸುಮಾರು 10:30 11 ಗಂಟೆ ತನಕ ನಡೆಯುವಂಥ ಈ ಒಂದು ಸ್ಪರ್ಧಾಕೂಟ ಬೆಳಿಗ್ಗೆ 9:30 10 ಗಂಟೆಗೆ ಉದ್ಘಾಟನೆ ನಡೆಯಲಿಕ್ಕಿದೆ. ಈ ಉದ್ಘಾಟನೆ ಬಹಳ ಭವ್ಯವಾದಂಥ ವಿಶಾಲವಾದಂಥ ವೇದಿಕೆ ಒಂದು ಭಾಗದಲ್ಲಿ ಆದರೆ, ಎದುರುಗಡೆ ಬಹಳ ವಿಶೇಷವಾಗಿ ಆ ಸ್ಪರ್ಧೆಯನ್ನು ನಡೆಸಿಕೊಳ್ಳಿಕ್ಕೆ ಒಂದು ಬಹಳ ದೊಡ್ಡ ಸ್ಟೇಜನ್ನು ಕೂಡ ಕಲ್ಪಿಸಿಕೊಟ್ಟು ಇದರಲ್ಲಿ ಮಂಗಳೂರಿನ ಹೆಗ್ಗಳಿಕೆ 10 ಹುಲಿವೇಷದ ತಂಡ, ಪ್ರತಿ ಹುಲಿವೇಷದ ತಂಡಕ್ಕೆ 20 ನಿಮಿಷಗಳ ಕಾಲ ಅವಕಾಶಗಳನ್ನು ಕೊಟ್ಟು ಅವರ ಪ್ರದರ್ಶನಗಳಿಗೆ ಅವಕಾಶವನ್ನು ಕೊಡಲಾಗುವುದು. ಇದರಲ್ಲಿ ಕೆಲವಾರು ನಿಯಮಗಳನ್ನು ಕೂಡ ನಾವು ಈಗಾಗಲೇ ಅನುಷ್ಠಾನ ಮಾಡಿದ್ದೀವಿ. ಕಳೆದ ವರ್ಷದ ಇದ್ದ ಹಾಗೆ ಈ ವರ್ಷ ಕೂಡ ಅಕ್ಕಿ ಮುಡಿ ಹಾರಿಸುವುದು, ಕರಿಹುಲಿ, ಮರಿಹುಲಿ, ಹಿಮ್ಮೇಳ, ಧರಣಿ ಮಂಡಲ, ಹೀಗೆ ಬೇರೆ ಬೇರೆ ಕೂಟವು ಅವರವರ ವೈವಿಧ್ಯತೆಯೊಂದಿಗೆ ಈ ಒಂದು ವ್ಯವಸ್ಥೆಯನ್ನು ಮಾಡುವಂಥ ನಿಯಮಗಳನ್ನು ಮಾಡಿಕೊಂಡು ಇದು ಬಹಳ ಯಶಸ್ವಿಯಾಗಿ ಜೋಡಿಸ್ಕೊಳ್ಳುವಂಥ ಕೆಲಸ ಕಾರ್ಯಗಳಾಗಿದೆ. ಎಲ್ಲ ತಂಡದ ಸದಸ್ಯರೊಂದಿಗೆ 2-3 ಸುತ್ತಿನ ಮಾತುಕತೆ, ಅದರೊಟ್ಟಿಗೆ ತೀರ್ಪುದಾರರು ಕೂಡ ತಂಡದವರು ಮತ್ತು ಆಯೋಜಕರಾದಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಎಲ್ಲ ಮಾತುಕತೆಯನ್ನು ಮಾಡಿಕೊಂಡು ಬಹಳ ಯಶಸ್ವಿಯಾಗಿ ಜೋಡಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳಾಗಿದೆ. ಮಂಗಳೂರಿನಲ್ಲಿ ಈ ಒಂದು ಸ್ಪರ್ಧಾಕೂಟದಲ್ಲಿ ಫಸ್ಟ್ ಟೈಮ್ ಥರ್ಡ್ ಅಂಪೈರ್ಗಳನ್ನು ಘೋಷಣೆ ಮಾಡುವಂಥದ್ದು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡಿದೆ. ಸಹಜವಾಗಿ ಹುಲಿವೇಷದ ಈ ಒಂದು ಸ್ಪರ್ಧೆಯ ಅಂಕ ಹಾಕುವುದು ಅಂತೇಳಿ ಬಹಳ ಕಷ್ಟದ ಕೆಲಸ. ಯಾಕೆ ಅಂತ ಕೇಳಿದ್ರೆ, ಸಹಜವಾಗಿ ಒಂದಕ್ಕಿಂತ ಒಂದು ಒಳ್ಳೆಯ ಪ್ರತಿಭೆಯನ್ನು ಹೊಂದಿದಂಥ ಒಳ್ಳೆಯ ತಂಡಗಳು ಬರ್ತಾ ಇರುವಾಗ ಆ ತಂಡಗಳ ಯಾವುದೇ ರೀತಿಯ ಅಂಕವನ್ನು ಹಾಕುವಂಥದ್ದು ಅದು ನೆನಪಿನಲ್ಲಿ ಇಟ್ಟುಕೊಂಡು ಅವರ ತಪ್ಪುಗಳು ಸರಿಗಳು ಆಲೋಚನೆ ಮಾಡುವಂಥದ್ದು ತೀರ್ಪುಗಾರರಿಗೆ ಬಹಳ ದೊಡ್ಡ ಸವಾಲಾಗುತ್ತೆ. ಕಾಲು ಮಾರ್ಕು ಅರ್ಧ ಮಾರ್ಕುಗಳಲ್ಲಿ ಕೂಡ ವ್ಯತ್ಯಾಸ ಬರುವಂಥ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಅದರಲ್ಲಿ ಎಷ್ಟೇ ಇದಿದ್ರೂ ಕೂಡ ತೀರ್ಪುದಾರರು ಎಷ್ಟು ಕನಿಷ್ಠ ಬಹಳ ವಿಶೇಷವಾದ ಪ್ರಯತ್ನ ಪಟ್ಟರು ಕೂಡ ಸಹಜವಾಗಿ ಅದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳೋ ಕಾರಣ ಪ್ರಪ್ರಥಮ ಬಾರಿ 4 ಜನ ವೇದಿಕೆಯಲ್ಲಿ ತೀರ್ಪುದಾರರಿದ್ದರೆ 2 ಜನ ಒಳಗಡೆ ವಿಡಿಯೋ ವೀಕ್ಷಣೆ ಮಾಡ್ತಾ ಥರ್ಡ್ ಅಂಪೈರ್ ರೂಪದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಹುಲಿವೇಷ ತಂಡದ ಆಗಮನದಿಂದ ಕೊಟ್ಟ ಕೊನೆಯ ತನಕ ಅವರ ಫೋಟೋ ವಿಡಿಯೋ ರೆಕಾರ್ಡಿಂಗ್ ಅನ್ನು ಕೂಡ ಅವರಿಗೆ ಬೇಕಾದಲ್ಲಿ ಕೊಡುವಂಥ ರೀತಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಅದರ ಒಟ್ಟಿಗೆ ರೀಪ್ಲೇ ನೋಡಬೇಕು ಅಂತ ಹೇಳೋದಾದ್ರೂ ಕೂಡ ಆ ಒಂದು ಎಲ್ಲ ಅಂಪೈರ್ಗಳಿಗೆ ರೀಪ್ಲೇ ನೋಡಿಸುವಂಥ ದೃಷ್ಟಿಯಲ್ಲಿ ಆ ದಾಖಲೆ ಮಾಡಿದಂಥ ಎಲ್ಲ ವಿಡಿಯೋ ಚಿತ್ರೀಕರಣವನ್ನು ರೀಪ್ಲೇ ನೋಡಿ ಅದರಲ್ಲಿ ಪೌಲ ಕುಣಿತ ಯಾವ ರೀತಿಯಲ್ಲಾಗಿದೆ, ವೈಯಕ್ತಿಕ ಕುಣಿತದಲ್ಲಿ ಯಾವುದಾದ್ರು ತಪ್ಪುಗಳಿದೆಯಾ ಅಂತ ಹೇಳುವಂಥ ವೀಕ್ಷಣೆಯನ್ನು ಮಾಡಲಿಕ್ಕೆ ಕೂಡ ನೋಡಲಿಕ್ಕೆ ಕೂಡ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ. ಹಾಗಾಗಿ ಇದರಲ್ಲಿ ಕೊನೆಯದಾಗಿ ತೀರ್ಪುಗಾರರ ನಿರ್ಣಯವನ್ನೇ ನಾವು ಅಂತಿಮವಾಗಿ ಘೋಷಣೆ ಮಾಡುವಂಥದ್ದು. ಹಾಗಾಗಿ ತೀರ್ಪುಗಾರರ ಸಮಿತಿ ಆಗಲಿ ಬೇರೆ ಯಾರು ಕೂಡ ಇದರಲ್ಲಿ ಹಸ್ತಕ್ಷೇಪ ಮಾಡದೆ, ಯಾಕಂತೇಳಿದ್ರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಒಂದು ಒಳ್ಳೆಯ ಒಂದು ತಂಡಗಳು ಹೊರಹೊಮ್ಮಿ ಬರಬೇಕಾದಂಥ ಸಂದರ್ಭ ಇದ್ದಾಗ ತೀರ್ಪುಗಾರರ ಅಂಕಗಳು, ತೀರ್ಪುಗಾರರ ವ್ಯವಸ್ಥೆಗಳು ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಮುಕ್ತವಾದಂಥ ಅವಕಾಶಗಳನ್ನು ಕೊಡುವಂಥದ್ದು ಇದು ನ್ಯಾಯಸಮ್ಮತ. ಅದಕ್ಕಾಗಿ ತೀರ್ಪುಗಾರರಿಗೆ ವಿಶೇಷವಾಗಿ ಅಂತಿಮ ಅವರದೇ ತೀರ್ಮಾನ ಅಂತ ಹೇಳುವಂಥದ್ದು ಕೂಡ ಹೇಳ್ತಾ, ಇವತ್ತು ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಕೊಟ್ಟು ಗೌರವಿಸಲಾಗುವಂಥದ್ದು. ಅಲ್ಲದೆ ಶಿಸ್ತಿನ ತಂಡ, ಅತ್ಯುತ್ತಮ ಹುಲಿ ಮೆರವಣಿಗೆ ತಂಡ, ಪರ್ಬದ ಪಿಲಿ ಅಂತ ಹೇಳುವಂಥದ್ದು, ಕಪ್ಪು ಪಿಲಿ, ಮರಿಪಿಲಿ, ಮುಡಿ, ತಾಸೆ, ಬಣ್ಣಗಾರಿಕೆ, ಧರಣಿ ಮಂಡಲ, ಹೀಗೆ ಸರಿಸುಮಾರು 12 ವೈಯಕ್ತಿಕ ಬಹುಮಾನಗಳು. ಈ 12 ವೈಯಕ್ತಿಕ ಬಹುಮಾನ ಅಂದರೆ ಅದಕ್ಕೆ ಕೂಡ ಒಳ್ಳೆಯ ಮೊತ್ತವನ್ನು ಅವರಿಗೆ ಒಂದು ಒಳ್ಳೆಯ ಮೊಮೆಂಟೊಂದಿಗೆ ಒಳ್ಳೆಯ ಮೊತ್ತವನ್ನು, ಒಂದೊಂದು ವೈಯಕ್ತಿಕವಾದ ಬಹುಮಾನಕ್ಕೆ ಕನಿಷ್ಠ 25,000 ಮೊತ್ತ ಕೂಡ ಕೂಡ ಇದೆ. ಆ ರೀತಿಯ ವಿಚಾರದನ್ನು ಇಟ್ಟುಕೊಂಡು ಬಹಳ ವಿಶೇಷವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ನಾವು ಗೌರವದ ಮೊತ್ತವನ್ನು ಕೊಡುವಂಥ ರೀತಿಯ ಒಂದು ಒಳ್ಳೆಯ ತಂಡಗಳು ಒಳ್ಳೆಯ ಪ್ರದರ್ಶನ ಆಗಬೇಕು. ಇದಕ್ಕೆ ಹಲವಾರು ತಂಡಗಳು ನವರಾತ್ರಿಯ ಶೋಭಾಯಾತ್ರೆಗೆ ಕೊನೆಯದಾಗಿ ಅವರು ಅವರ ತಂಡವನ್ನು ಊದು ಪೂಜೆ ಮಾಡಿ ಪ್ರಾರಂಭ ಮಾಡುವುದು ಒಂದಾದರೆ, ಅವರು ಈ ಕಾಂಪಿಟೇಷನ್ಗೆ ಅಂಥೇಳಿ 2-3 ದಿವಸದ ಮುಂಚಿತವಾಗಿ ಅವರು ಈ ತಯಾರಿಗಳನ್ನು ಮಾಡಿಕೊಂಡು, ಪೇಂಟ್ ಮಾಡಿಕೊಂಡು, ಈ ಸ್ಪರ್ಧೆಗೆ ಅಂತೇಳುವಂಥದ್ದು ಮಾಡಿಕೊಂಡು ಅವರು ಬರ್ತಾರೆ. ಹಾಗಾಗಿ ಅವರಿಗೆ ನಾವು ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿಸಬೇಕಾದಂಥ ಜವಾಬ್ದಾರಿ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ಬೇರೆ ಬೇರೆ ರೀತಿಯ ಕಲಾವಿದರು, ಸಿನಿಮಾ ಕಲಾವಿದರಿಂದ ಹಿಡಿದು ಬೇರೆ ಬೇರೆ ಗಣ್ಯ ವ್ಯಕ್ತಿಗಳು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಹೀಗೆ ಬೇರೆ ಬೇರೆ ತಂಡದವರು ಇದರಲ್ಲಿ ಭಾಗವಹಿಸುವಂಥ ಅವಕಾಶಗಳು, ಅಂದರೆ ಆ ಭಾಗವಹಿಸುವಂಥದ್ದು, ಅವರು ಇದರಲ್ಲಿ ಪೂರ್ಣ ಪ್ರಮಾಣದ ಸಹಕಾರ ಕೊಡುವಂಥದ್ದು ಇದೆಲ್ಲ ಇದೆ. ಸರಿಸುಮಾರು ಒಂದು 10,000ಕ್ಕೂ ಜನಗಳಿಗೆ ಅವಕಾಶಗಳು, ಅದರಲ್ಲೊಂದು 5,000 ರಿಂದ 6,000 ಜನರ ಗ್ಯಾಲರಿಯಲ್ಲಿ ಕೂತ್ಕೊಳ್ಳುವಂಥದ್ದು ನೋಡುವಂಥ ರೀತಿಯಲ್ಲಿ, ಮತ್ತು ಕುರ್ಚಿಗಳಲ್ಲಿ ಬೇರೆ ಬೇರೆ ರೀತಿ ಕೊಡೋದು, ಒಟ್ಟಿಗೆ ಒಂದು 7-8 10,000 ಜನರಿಗೆ ಕೂತು ನೋಡುವಂಥ ಅವಕಾಶಗಳನ್ನು ಕೂಡ ಇವತ್ತು ಮಾಡಿಕೊಡುವಂಥ ಒಂದು ವಿಶೇಷವಾದಂಥ ಅವಕಾಶಗಳನ್ನು ಮಾಡಿದ್ದೇವೆ. ಇದರಲ್ಲಿ ಒಳ್ಳೆಯ ಪ್ರೇಕ್ಷಕ ಗ್ಯಾಲರಿ, ಅದರಲ್ಲಿ ಕೂಡ ದೊಡ್ಡ LED screen ಮುಖಾಂತರ ನೋಡುವಂಥ ಅವಕಾಶಗಳು, ಮನೆಯಲ್ಲಿ ಕೂಡ ಕೂತು ನೋಡುವಂಥ ದೃಷ್ಟಿಯಲ್ಲಿ ನೇರ ಪ್ರಸಾರವನ್ನು ಕೂಡ ಬೇರೆ ಬೇರೆ ಚಾನೆಲ್ಗಳಲ್ಲಿ ಅವರು ಅದನ್ನು ಜೋಡಿಸ್ಕೊಂಡಿದ್ದಾರೆ. ಅಚ್ಚುಕಟ್ಟಾದ ಇಡೀ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಅದು ಮಾತ್ರವಲ್ಲ ಸಂಪೂರ್ಣ ಕಾರ್ಯಕ್ರಮ ಆದ ನಂತರ ಆಗುವ ಸಂದರ್ಭದಲ್ಲಿ ಕೂಡ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಆಗುವಂಥ ಸಂದರ್ಭದಲ್ಲಿ ಎಲ್ಲೂ ಸ್ವಚ್ಛತೆಗೆ ತೊಂದರೆ ಆಗದ ರೀತಿಯಲ್ಲಿ, ಆದ ನಂತರ ಕೂಡ ಅದನ್ನು ಯಾವ ರೀತಿಯಲ್ಲಿ ಆ ಗ್ರೌಂಡ್ ಇತ್ತು ಅದೇ ರೀತಿಯಲ್ಲಿ ಬಿಟ್ಟುಕೊಡುವಂಥ ವಾತಾವರಣದ ಒಂದು ಸ್ವಚ್ಛತೆಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತೇವೆ. ಸರಿಸುಮಾರು 10:30 ಗಂಟೆ ಒಳಗಡೆ ರಾತ್ರಿ ಮುಗೀತದೆ ಅಂತ ಹೇಳುವಂಥದ್ದು ಇದೆ. ಹಾಗಾಗಿ ಇದರಲ್ಲಿ ಮೊದಲನೇದಾಗಿ team Parashuram, Pandeshwara Sharada Huli, Shivashakti Tigers Manjeshwar, Legend Tigers Kudla, Karkala Tigers, team Agastya, Challenge Tigers, Nandigudda Friends Babugudda, Nandigudda Friends Babugudda, Mulitlu Friends Circle MFC, ಹೀಗೆ ಮತ್ತು ಪುರಲ್ದಪ್ಪನ ಮೋಕದ ಬಳ್ಳಿಲು ಪೊಳಲಿ ಟೈಗರ್ಸ್, ಹೀಗೆ ಬೇರೆ ಬೇರೆ ತಂಡಗಳು ಇದರಲ್ಲಿ ಭಾಗವಹಿಸ್ತವೆ. ತಂಡಗಳು ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಇದನ್ನು ಆಯೋಜನೆ ಮಾಡುವಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಬಹಳ ಒಂದು ರೀತಿಯ ಮುಜುಗರ. ತಂಡಗಳು ಈ ಸರಿಸುಮಾರು 10, 12, 15 ತಂಡಗಳು ಬರಲಿಕ್ಕೆ ತಯಾರಿದ್ದಾವೆ. ಆದರೆ ಸಮಯದ ವ್ಯವಸ್ಥೆಗಳಲ್ಲಿ ಮುಗಿಸಬೇಕು. ಅದರ ಒಟ್ಟಿಗೆ ಎಲ್ಲ ಅವಕಾಶಗಳು ಕೊಡ್ಲಿಕ್ಕೆ ಹೋದರೆ ಬೆಳಿಗ್ಗೆ ತನಕ ಆಗಬಹುದು. ಹಾಗಾಗಿ ಅವರಿಗೆ ಕೆಲವು ತಂಡಗಳು ಬರ್ತೇನೆ ಅಂತ ಹೇಳುವಂಥ ತಂಡಗಳಿಗೂ ಕೂಡ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಬಹಳ ನಾಜೂಕಾಗಿ ಅದನ್ನು ವ್ಯವಸ್ಥಿತವಾಗಿ ಆಯೋಜನೆ ಮಾಡುವಂಥ ದೃಷ್ಟಿಯಲ್ಲಿ ಪ್ರಯತ್ನಗಳನ್ನು ಮಾಡಿದ್ದಾರೆ. ಒಟ್ಟಾಗಿ ನನ್ನ ಮಾಧ್ಯಮದ ಬಂಧುಗಳಿಗೆ ಇಷ್ಟೇ ಹೇಳುವುದು, ಇದು ತುಳುನಾಡಿನ ನಮ್ಮ ಒಂದು ವಿಶೇಷವಾದಂಥ ಸಂಸ್ಕೃತಿ, ನಮ್ಮ ಕಲೆ. ತುಳುನಾಡಿನ ಸಂಸ್ಕೃತಿಯ ಈ ಕಲೆಯನ್ನು ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಮಾತ್ರವಲ್ಲ, ವಿದೇಶದಲ್ಲಿ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಇದಕ್ಕೆ ಅವಕಾಶಗಳು ಸಿಕ್ಕಿದ್ದು ಮಾತ್ರವಲ್ಲದೆ ವಿದೇಶಗಳಲ್ಲಿ ಜನಮನ್ನಣೆ ಪಡ್ಕೊಂಡದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ನಾವು ಇದಕ್ಕೆ ದೇಶ ವಿದೇಶಗಳು ನಮ್ಮ ತುಳುನಾಡಿನ ಸಂಸ್ಕೃತಿ ಅದನ್ನು ಉಳಿಸುವಂಥ ದೃಷ್ಟಿಯಲ್ಲಿ, ಅದನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ಒಂದು ಸ್ಥಳೀಯ ಜನಪ್ರತಿನಿಧಿಯಾಗಿ ನಾನಿರ್ಬೋದು ಅಥವಾ ಒಂದು ನಮ್ಮ ತಂಡದ ಎಲ್ಲ ಬಂಧುಗಳು ಈ ತುಳುನಾಡಿನ ಸಂಸ್ಕೃತಿಯನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ಇದೊಂದು ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಬಹಳ ಯಶಸ್ವಿಯಾದಂಥ ಕಾರ್ಯವನ್ನು ಮಾಡ್ತಾ ಇದೆ.
ಪ್ರೈಸಿಗೆ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಎಷ್ಟು ಹೇಳಿಲ್ಲ.
ಪ್ರೈಸ್ ವೆಚ್ಚವನ್ನು ಇವರು ಹೇಳ್ತಾರೆ.
ಅದು ಫಸ್ಟಿಗೆ 5 ಲಕ್ಷ.
First place 5.
First place, second 3 lakh ಸೆಕೆಂಡಿಗೆ. ನಾವು ಕ್ಯಾಶ್ ಪ್ರೈಸನ್ನು ಅನೌನ್ಸ್ ಮಾಡೋದಿಲ್ಲ. ಹಾಗೆ ಥರ್ಡ್ಗೆ 2 ಲಕ್ಷ ಥರ್ಡ್.
ಸರ್, ಈಗ
ಇಂಡಿವಿಜುವಲ್ ಪ್ರೈಸ್ ಇದೆ.
ಇಂಡಿವಿಜುವಲ್ ಪ್ರೈಸ್ 25,000 ಇಂಡಿವಿಜುವಲ್ ಇದೆ, 10,000 ಇಂಡಿವಿಜುವಲ್ ಇದೆ. ಅದು ಬೇರೆ ಬೇರೆ. ಎಲ್ಲವೂ 25,000. ಪ್ರತಿಯೊಂದು ಭಾಗವಹಿಸುವ ತಂಡಕ್ಕೆ
50,000 ಇಂಡಿವಿಜುವಲ್.
ಸರ್, ಈಗ ತೀರ್ಪುಗಾರಿಕೆಗೆ ಥರ್ಡ್ ಅಂಪೈರ್ ನೇಮಕ ಮಾಡ್ತಿದ್ದೇವೆ ಅಂತ ಹೇಳಿದ್ರಿ. ಈ ಕಾನ್ಸೆಪ್ಟನ್ನು ಯಾಕೆ ತಂದ್ರಿ ಅಂತ? ಏನಾದರೂ ಹೋದ ವರ್ಷ ಅಥವಾ ಏನಾದರೂ ಅಥವಾ ಎಲ್ಲಿಯಾದರೂ ಬೇರೆ ಕಡೆ ಏನಾದರೂ ಸಮಸ್ಯೆ ಆಗಿತ್ತಾ?
ಅದು ಏನಾಗ್ತದೆ ಅಂದರೆ, ಎಲ್ಲ ಸ್ಪರ್ಧೆಯಲ್ಲಿ ಲಾಸ್ಟ್ ಫೈನಲ್ ಬರುವಾಗ ಒಂದು ತಂಡಕ್ಕೆ ನಾವು ಬರಬೇಕಿತ್ತು, ನಮ್ಮಿಂದ ಏನು ತಪ್ಪಾಗಿದೆ ಅಂತ ಚರ್ಚೆಗೆ ಬರ್ತದೆ. ಆವಾಗ ಈ ಥರ್ಡ್ ಅಂಪೈರ್ ಕಾನ್ಸೆಪ್ಟ್ ಏನಾಗ್ತದೆ, ಅವರ ತಪ್ಪು ಏನಿದೆ ಅಗತ್ಯ ಬಿದ್ದರೆ ಅದನ್ನು ರಿವೈಂಡ್ ಮಾಡಿ ತೋರಿಸಲಿಕ್ಕೆ, ರೀಪ್ಲೇ ತೋರಿಸ್ಲಿಕ್ಕೆ ಆಗ್ತದೆ. ಮತ್ತು ಕೆಲವು ಈ ಮುಡಿ ಹಾರಿಸುವಂಥದ್ದು, ಅದು 10 ತಂಡದಲ್ಲಿಯೂ ಹಾರಿಸ್ತಾರೆ. ಆವಾಗ ಅದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಅದು ಫಸ್ಟ್ ಅದು ಸರಿಯಾಗಿದೆ. ಇದರಲ್ಲಿ ಆದರೆ ಆಯ್ದ ಒಂದು 3-4 ತಂಡಗಳ ಈ ಮುಡಿ ಹಾರಿಸುವಿಕೆಯನ್ನು ನಾವು ರೀಪ್ಲೇ ಮಾಡಿ ನೋಡಿ ಫೈನಲ್ ಮಾಡ್ತೇವೆ. ಲಾಸ್ಟ್ ನಮಗೆ ಹಾಗೆ ಅದು ಭಾರಿ ಉಪಕಾರ ಆಯಿತು. ಹಾಗಾಗಿ ಮತ್ತೆ ಬಣ್ಣ ಎಲ್ಲ ಅಂದರೆ ಒಂದು ರೀಪ್ಲೇ ಮಾಡಿ ನೋಡ್ಲಿಕ್ಕೆ ಆಗ್ತದೆ. ಯಾವುದೇ ಅಂದರೆ ಈ 4-5 ಜನ ಜಡ್ಜಿಗಳು ಅದಕ್ಕೆ ಮಾರ್ಕ್ ಕೊಟ್ಟಿರ್ತಾರೆ. ಮತ್ತು ಲಾಸ್ಟಿಗೆ ಒಂದೇ ಸಮಾನ ಬಂದರೆ ಅದನ್ನು ನಾವು ರೀಪ್ಲೇ ಮಾಡಿ ನೋಡ್ತೇವೆ. ಆದ್ದರಿಂದ ಯಾವುದೇ ಸಂದೇಹ ಇಲ್ಲ, ಪರ್ಫೆಕ್ಟಾಗಿ ಯಾವ ಸಮಯದಲ್ಲೂ ಅದನ್ನು ಬೇಕಾದರೆ ರೀಪ್ಲೇ ತೋರಿಸಿ ನೋಡಿ ನಿಮ್ಮ ತಪ್ಪು ಇದಾಗಿದೆ. ಆದರೆ ಇವಾಗಲೇ ತೋರಿಸುವುದಿಲ್ಲ ನಾವು, ಅಗತ್ಯ ಬಿದ್ದರೆ ಚರ್ಚೆಗೆ ಬಿದ್ದರೆ ಅದನ್ನು ರೆಕಾರ್ಡ್ ಆಗಿ ಇಟ್ಕೊಳ್ತೇವೆ ಅಷ್ಟೇ.
ನೋಡುವ ಕಣ್ಣುಗಳು ಮತ್ತು ನೆನಪಿಸಿಕೊಳ್ಳುವ ಮನಸ್ಸುಗಳು ಸಮಯ ಹೋದಾಗೆ ಕೆಲವೊಂದು ಕಡೆ ವ್ಯತ್ಯಾಸಗಳು ಬರ್ಬೋದು. ಹಾಗಾಗಿ ದಾಖಲೆ ಇಟ್ಕೊಂಡ್ರೆ ವ್ಯತ್ಯಾಸಗಳು ಬರಲ್ಲ ಅಂತ
ಸರ್, ಇದರಲ್ಲಿ ಈಗ ಕಳೆದ ವರ್ಷ ವಿಜೇತರಾದ ತಂಡಗಳು ಭಾಗವಹಿಸ್ತಾವ ಅಥವಾ ಹೊಸತೇ?
ಕಳೆದ ವರ್ಷ ವಿಜೇತರಾದ ತಂಡಗಳು ಕೂಡ ಇದರಲ್ಲಿದೆ. ಕಳೆದ ವರ್ಷದ ವಿಜೇತ ತಂಡಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದೆ, ಬೇರೆ ತಂಡಗಳು ಭಾಗವಹಿಸ್ತಾ ಇದೆ. ತಂಡಗಳು ಸತ್ಯ ಹೇಳಬೇಕಂತ ಹೇಳಿದ್ರೆ ಒಂದು 15-16 ತಂಡಗಳು ಬರ್ತವೆ. ಅದರಲ್ಲಿ ಮತ್ತೆ ಸ್ವಲ್ಪ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ.
ಕಳೆದ ವರ್ಷ ಪ್ರಥಮ, ದ್ವಿತೀಯ, ತೃತೀಯ ಬಂದ ತಂಡಗಳಿಗೆ ನಾವು ಸಪ್ರೇಟ್ ಲಾಟ್ಸ್ ಹಾಕಿದ್ದೇವೆ. ಅದು ಈ ಸಲನೂ ಅದು ಲಾಸ್ಟಿಗೆ ಬರ್ತದೆ. ಸಾಯಂಕಾಲ ಸಾಧಾರಣ 7 ಗಂಟೆಯ ನಂತರನೇ ಅದರ ಕಾಂಪಿಟಿಷನ್ ಸ್ಟಾರ್ಟ್ ಆಗ್ತದೆ. ಅದು ಹಾಗೆ ಅಂದರೆ ಅದು ಯಾವ ಅಂದರೆ ಈ ಸಲ ಬೇರೆ ತಂಡ ತೃತೀಯ ಅಥವಾ ಪ್ರಥಮ ಬಂದರೆ ಅವರಿಗೆ ನೆಕ್ಸ್ಟ್ ಇಯರ್ ಅವರಿಗೆ ಒಂದು ಸಪ್ರೇಟ್ ಆದ್ಯತೆ ಕೊಡ್ತೇವೆ.
ಮಾಧ್ಯಮದವರಿಗೆ ಪ್ರತ್ಯೇಕ ಆಸನಗಳುಂಟು ಹೇಳಿದ್ರಿ, ಪಾಸ್ ಏನೋ ಕೊಡ್ತೀರಾ?
ಪಾಸ್ ಮಾಡಲಿಲ್ಲ. ಬ್ಯಾಚ್ ನಿಮ್ಮ ಬ್ಯಾಚ್ ಅಂದ್ಕೊಂಡೆ ಅದಕ್ಕೆ ಎರಡು ವ್ಯಕ್ತಿಗಳನ್ನು ನಾವು ಕೋಆರ್ಡಿನೇಟ್ ಮಾಡ್ಕೊಡ್ತೇವೆ.
ಹಾಂ, ಸರಿ.
ಅದು ನಾವು ಪ್ರಥಮ ವರ್ಷದಿಂದ ಹಾಗೆ ನಡೆಸಿಕೊಂಡು ಬರ್ತಾ ಇದ್ದೇವೆ.
ಇವಾಗ ಸಪ್ರೇಟ್ ಕೌಂಟರ್
ಅವರಿಗೆ ನಿಮಗೆ ಸಪ್ರೇಟ್ ಕೌಂಟರ್ ಇದೆ, ಎಂಟ್ರೆನ್ಸಲ್ಲಿಯೂ ನಮ್ಮ ಜನ ಇರ್ತಾರೆ. ಮಾಧ್ಯಮದವರ ID ತೋರಿಸಿದ ಕೂಡಲೇ ಅವರು.
ಮಾಧ್ಯಮದ ಪಾಸ್ ತಗೊಂಡ್ರೆ ನಿಮಗೆ VIP entrance ಅಲ್ಲಿ ಬಿಟ್ಟು ನಿಮಗೆ ಬಂದಲ್ಲಿ ಕೂತ್ಕೊಳಿಸ್ತಾರೆ. ಮಾಧ್ಯಮದ
ಸೆಲೆಬ್ರಿಟಿಗಳು ಯಾರು?
ಸೆಲೆಬ್ರಿಟಿಗಳು ಯಾರು ಅಂತ ಹೇಳಿ ನಾಡ್ದು ಗೊತ್ತಾಗುತ್ತೆ. ಆದರೂ ಹೆಚ್ಚಿನ ಕಡೆಗಳಲ್ಲಿ ನಾವು ಸೆಲೆಬ್ರಿಟಿಗಳನ್ನು ತಂದು ಕಾರ್ಯಕ್ರಮಗಳಿಗೆ ಇನ್ನಷ್ಟು ಮೆರುಗು ಕೊಡಬೇಕು ಅಂತ ಹೇಳೋದು ಒಂದು ಭಾಗ. ಆದರೆ ಸೆಲೆಬ್ರಿಟಿಗಳನ್ನು ಬರುವಂಥ ದೃಷ್ಟಿಯ ನಮ್ಮೆಲ್ಲ ಸಂಪೂರ್ಣವಾದಂಥ ಅವರಿಗೆ ವ್ಯವಸ್ಥೆಗಳನ್ನು ಜೋಡಿಸ್ಕೊಡುವಂಥದ್ದು ನಮ್ಮ ಚಿಂತನೆಗಳನ್ನು ನೋಡಿಕೊಂಡು ಪಿಲಿ ಪರ್ವದ ದಿವಸ ಒಂದು 2-4 ಸೆಲೆಬ್ರಿಟಿಗಳು ಬರ್ತಾರೆ. ಅವರನ್ನು ನಾವು ಆ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಡ್ತೇವೆ. ಅಧಿಕಾರಿ ವರ್ಗದವರು ಬರ್ತಾರೆ, IAS IPS ಅಧಿಕಾರಿಗಳು ಬ್ಯಾಂಗ್ಳೂರು ಲೆವೆಲಲ್ಲೂ ಬರ್ತಾರೆ, ಹೀಗೆ ಬೇರೆ ಬೇರೆ ವರ್ಗದವರು ಬರ್ತಾರೆ. ಹಾಗಾಗಿ ಸೆಲೆಬ್ರಿಟೀಸ್ಗಳು 4 ನಿಮಗೆ 30 ತಾರೀಕಿಗೆ ಸ್ವಲ್ಪ ಅನುಭವಗಳಿಗೆ ಬರ್ಬೋದು.
ನಮ್ಮ ಪಿಲಿ ಪರ್ಬದ ಕಾರ್ಯಕ್ರಮ ಹೇಗಂತಂದರೆ, ಸೆಲೆಬ್ರಿಟಿಗಳೇ ನಮ್ಮ ಪಿಲಿ ತಂಡಗಳೇ ನಮ್ಮ ಸೆಲೆಬ್ರಿಟಿಗಳು. ಮತ್ತು ನಮ್ಮ ವ್ಯವಸ್ಥೆ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ, ಮತ್ತು ನಾವು ಎಲ್ಲ ಬಂದವರಿಗೆ, ತಂಡಗಳಿಗೆ ಹಾಗೂ ಎಲ್ಲ ಪ್ರೇಕ್ಷಕರಿಗೆ ನಾವು ಫಲಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಗ್ಯಾಲರಿ ಆಗಲಿ ಎಲ್ಲ ವ್ಯವಸ್ಥೆಯೇ ನಮ್ಮದು ಅಚ್ಚುಕಟ್ಟಾಗಿರುವುದರಿಂದ ಅದೇ ದೊಡ್ಡ, ಮತ್ತು ಎಲ್ಲ 10 ತಂಡಗಳು ನಮ್ಮ ಸೆಲೆಬ್ರಿಟಿಗಳು. ಹಾಗಾಗಿ ನಮಗೆ ಸಾಧಾರಣ ಒಂದು 25,000ರಿಂದ 40,000 ಜನ ಬಂದು ಹೋಗಿದ್ದಾರೆ ಲಾಸ್ಟ್ ನಾವು 2-3 ವರ್ಷದಲ್ಲಿ. ಹಾಗಾಗಿ ಸೆಲೆಬ್ರಿಟಿಗಳು ಬರ್ತಾರೆ, ಆದರೆ ವಿಶೇಷವಾಗಿ ಅದಕ್ಕೆ ನಾವು ಒತ್ತು ಕೊಡಲಿಲ್ಲ. ಆದರೂ ಈ ಸಲ ಬರ್ತಾರೆ, ಅದು ಲಾಸ್ಟ್ ನಾಡ್ದು ಗೊತ್ತಾಗ್ತದೆ.
ಈಗ ಅಂತಿಮ ತಂಡದ ಪ್ರದರ್ಶನ ಆದ್ಮೇಲೆ ಈ ರಿಸಲ್ಟ್ಗೆ ತುಂಬಾ ಡಿಲೇ ಆಗ್ತಾ ಇದೆ, ಅದನ್ನು ಹೊಂದಿಸಿಕೊಳ್ಳುವಲ್ಲಿ ಯಾವ
ಅದು ಪ್ರಥಮ ಮತ್ತು ದ್ವಿತೀಯ ವರ್ಷದಲ್ಲಿ ಆಗಿತ್ತು. ಲಾಸ್ಟ್ ಇಯರ್ ಅದು ಆಗಲಿಲ್ಲ. ಅದಕ್ಕೋಸ್ಕರ ನಾವು ಥರ್ಡ್ ಅಂಪೈರಲ್ಲಿ ನಿರ್ಣಯ ಮಾಡಿರ್ತೇವೆ. ಲಾಸ್ಟ್ 3 ತಂಡ ಇರುವಾಗ ಯಾವುದು ಅಂತ ಒಂದು ಅಂದಾಜು ಪಟ್ಟಿ ಮಾಡಿ ಇಡ್ತೇವೆ. ಹಾಗಾಗಿ ಲಾಸ್ಟ್ ಇಯರ್ ಆಗಲಿಲ್ಲ. ಲಾಸ್ಟ್ ಇಯರ್ ಒಂದು ಅರ್ಧ ಗಂಟೆ ಒಳಗೆ ಆಗಿದೆ. ಅದಕ್ಕೆ ನಾವು ಆ ಸಮಯಕ್ಕೆ ಬೇರೆ ಕಾರ್ಯಕ್ರಮ ಹೊಂದಿಸ್ಕೊಳ್ತೇವೆ. ಲಾಸ್ಟ್ ಇಯರ್ 20 ಮಿನಿಟ್ಸಲ್ಲಿ ನಮ್ಮದು ಇದು ರಿಸಲ್ಟ್ ಫೈನಲ್ ಆಗಿದೆ. ಆ ಸಮಯಕ್ಕೆ ನಾವು ಬೇರೆ ಕಾರ್ಯಕ್ರಮ ಹೊಂದಿಸ್ಕೊಳ್ತೇವೆ. ಮತ್ತೆ ಬಾಕಿ ಕಡೆ ಆಗುವುದಕ್ಕಿಂತ ನಮ್ಮ ಕಡೆ ಸ್ಟೇಜಲ್ಲಿ ಯಾವಾಗಲೂ ಖಾಲಿ ಇರುವುದಿಲ್ಲ. ನಮ್ಮ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಎಲ್ಲ ತಂಡಗಳು ನಮಗೆ ಸಹಕಾರ ನೀಡಿದ್ದರಿಂದ ಎಲ್ಲ ಸ್ಟೇಜ್ ನಮಗೆ ನೀವು ಲೈವಲ್ಲಿ ನೋಡುವಾಗ ಯಾವಾಗಲೂ ಅದು ಖಾಲಿ ಇರುವುದಿಲ್ಲ. ಏನಾದರೂ ಒಂದು ಕಾರ್ಯಕ್ರಮ ಇರ್ತದೆ ಅಥವಾ ಒಂದು ಖಾಲಿ ಇರುವುದಿಲ್ಲ. ಹಾಗಾಗಿ ಆ 20 ಮಿನಿಟ್ಗೆ ನಾವು ಒಂದು ಬೇರೆ ಕಾರ್ಯಕ್ರಮ ಹೊಂದಿಸಿಕೊಂಡಿದ್ದೇವೆ. ಹಾಗಾಗಿ ಈ ಥರ್ಡ್ ಅಂಪೈರ್ ಇದ್ದದ್ರಿಂದ ನಮಗೆ ಇಮಿಡಿಯೇಟ್ಲಿ 20 ಮಿನಿಟ್ಸ್ನೊಳಗೆ ನಮ್ಮದು ರಿಸಲ್ಟ್ ಈ ಸಲ ಕೊಡ್ತೇವೆ ನಾವು. ಲಾಸ್ಟ್ ಇಯರು ಹಾಗೆ ಮಾಡಿದ್ದೇವೆ.
ಈಗ ಈ ಸ್ಪರ್ಧೆಗೆ ಅಂತಿಮ
ಕೊನೆಯದಾಗಿ ಒಂದು ಹೇಳೋದೇನಂತ ಹೇಳಿದ್ರೆ, ನಮ್ಮ ಸಂಸ್ಥೆ ಇದನ್ನು ಮಾಡುವ ಕಾರಣ ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರೆ, ವೇದವ್ಯಾಸ ಕಾಮತ್ರಿಗೆ ಯಾವುದೋ ಒಂದು ಹುಲಿ ತಂಡ ಬಹಳ ಒಳ್ಳೆ ಕಂಡಿದೆ, ಗಿರಿಧರ್ ಶೆಟ್ಟಿಗೆ ಒಳ್ಳೇದು ಕಂಡಿದೆ, ಅಥವಾ ದಿವಾಕರ್ ಪಾಂಡೇಶ್ವರಿಗೆ ಒಳ್ಳೇದು ಕಂಡಿದೆ, ಯತೀಶ್ ಬೈಕಂಪಾಡಿಗೆ ಒಳ್ಳೇದು ಕಂಡಿದೆ ಅಂತ ಹೇಳೋ ರೀತಿಯಲ್ಲಿ ಬಹುಮಾನ ಘೋಷಣೆಯನ್ನು ಮಾಡಲ್ಲ ನಾವು. ನಿಜವಾದ ರನ್ನಿಂಗ್ ರೇಸ್ನಲ್ಲಿ ಓಡಿ ಅರ್ಹತೆಯನ್ನು ಪಡ್ಕೊಂಡು ಪ್ರಥಮ ಬಹುಮಾನ ಬರುವವನಿಗೆ ಪ್ರಥಮ ಬಹುಮಾನ ಕೊಡುವುದು. ನನಗೆ ಒಳ್ಳೆ ಕಂಡ ತಂಡಗಳಿಗೆ ನಾವು ಕೊಡುವಂಥ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿಲ್ಲ, ಮಾಡೋದೂ ಇಲ್ಲ. ಯಾಕಂದ್ರೆ it is ಅದೊಂದು ಕಾಂಪಿಟೇಷನ್ ಅಂತ ಹೇಳಲ್ಲ. ಹಾಗಾಗಿ ಅಲ್ಲಿ ನಾವು ಆ ರೀತಿ ಅದಕ್ಕಾಗಿ ಥರ್ಡ್ ಅಂಪೈರ್ ಹಾಕ್ಕೊಂಡು ಮೈನ್ಯೂಟ್ ಆದ ಸಬ್ಜೆಕ್ಟ್ಗಳನ್ನು ಬಹಳ ವಿಶೇಷವಾಗಿ ಗಮನಿಸುವಂಥ ಕೆಲಸ ಕಾರ್ಯಗಳು ಇದರಿಂದ ಆಗುತ್ತೆ ಅಂತ ಹೇಳಿ ಹೇಳಿ ಬಯಸ್ತೇನೆ.
ಈಗ ರಾತ್ರಿ ಎಷ್ಟು ಹೊತ್ತಾಗ್ಬೋದು ಮುಗಿಯುವಾಗ ಮತ್ತೆ ಧ್ವನಿವರ್ಧಕ ಬಳಕೆ?
10, 10:30 ಆಗಬಹುದು ಅಂತ ಕಾಣುತ್ತೆ. ಕಳೆದ ವರ್ಷ ಕೂಡ 10:30 11 ಗಂಟೆ ಒಳಗೆ ಮುಗಿದಿದೆ. ಅದಕ್ಕಾಗಿ ನಾವು 10 ತಂಡಕ್ಕೆ ಸೀಮಿತ ಮಾಡುವಂಥದ್ದು. ನಾವು ಮಾಡಬಹುದು, ಇನ್ನು 15 ತಂಡ ಮಾಡಿದರೆ ಬೆಳಿಗ್ಗೆ ಬೆಳಿಗ್ಗೆ ತನಕ ಮಾಡಬಹುದು. ಆದರೆ ನಾವು 10 ತಂಡಕ್ಕೆ ಸೀಮಿತ ಮಾಡೋದು ಯಾಕಂತ ಹೇಳಿದ್ರೆ ಅರ್ಧ ಗಂಟೆ 20 ನಿಮಿಷ ಅರ್ಧ ಗಂಟೆ ಒಂದು ತಂಡಕ್ಕೆ, ಮಧ್ಯದಲ್ಲಿ ಸ್ವಲ್ಪ ಜಡ್ಜಿಗಳು ಮಾತಾಡುವಂಥದ್ದು, ಇಲ್ಲ ಯಾರು ಒಂದು ಸಿನಿಮಾ ನಟರು ಬಂದರು ಅವರಿಗೆ ಒಂದು ವೇದಿಕೆಯಲ್ಲಿ ಕರ್ಕೊಂಡು, ಇದೆಲ್ಲ ಸಮಯವನ್ನು ನೋಡುವಾಗ ಆ ರೀತಿಯಲ್ಲಿ ಜೋಡಿಸ್ಕೊಳ್ಬೇಕಾಗತ್ತೆ.
ಸರಿ, ತಂಡಗಳ ಆಯ್ಕೆ ಯಾವ ಮಾನದಂಡದಲ್ಲಿ ಆಗ್ತದೆ?
ಯಾವುದು?
ತಂಡಗಳ ಆಯ್ಕೆ.
ತಂಡಗಳ ಆಯ್ಕೆ ಅವರು ಬೇರೆ ಬೇರೆ ಕಡೆಗಳಲ್ಲಿ ಭಾಗವಹಿಸಿದ್ದು ಅವರ ತಂಡದ ಬೇರೆ ಬೇರೆ ಪರ್ಫಾರ್ಮೆನ್ಸ್ಗಳನ್ನು ನೋಡಿ ಆಯ್ಕೆ ಮಾಡುವಂಥ ಕೆಲಸ ಕಾರ್ಯಗಳು ಮಾಡ್ತೇವೆ. ಮತ್ತು ಮೊದಲು ಬಂದಂಥ ತಂಡಗಳು ಕೂಡ ಕೆಲವರು ಪ್ರಥಮತವಾಗಿ ನಾವು ತಂದು ಕೊಡ್ತೇವೆ, ನಮಗೆ ಅವಕಾಶಗಳು ಕೊಡಬೇಕು ಅಂದರೆ ಅಂಥವರಿಗೂ ಕೊಡಬೇಕಾಗತ್ತೆ. ಆದರೆ ಅದರಲ್ಲಿ ಮೊದಲನೇ ಬಂದ ತಂಡ ಮತ್ತು ಅವರ ಪರ್ಫಾರ್ಮೆನ್ಸ್ ಇದು ಒಟ್ಟು ಮಾಡಿಕೊಂಡು ನಾವು ಒಂದು ನಿರ್ಧಾರವನ್ನು ಕೈಗೊಳ್ತೇವೆ. ಧನ್ಯವಾದಗಳು. ಉಪಹಾರ ಸ್ವೀಕರಿಸಿಲ್ಲದ್ರೆ ಉಪಹಾರ.